ಹಲೋ ಸ್ನೇಹಿತರೆ, ಎಲ್ಲರಿಗೂ ನಮಸ್ಕಾರ. shravani subramhanya ಧಾರಾವಾಹಿಯ ಮಂಗಳವಾರ ಮತ್ತು ಬುಧವಾರ ಸಂಚಿಕೆಯಲ್ಲಿ ಏನಾಗುತ್ತೆ ಅಂತ ಈ ವಿಡಿಯೋದಲ್ಲಿ ಪೂರ್ತಿಯಾಗಿ ನೋಡ್ಕೊಂಬರೋಣ ಬನ್ನಿ. ಅದಕ್ಕೆ ಮುಂಚೆ ಯಾರೆಲ್ಲ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗದೆ ಹಾಗೆ ವಿಡಿಯೋ ನೋಡ್ತಾ ಇದ್ದೀರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ, ಹಾಗೆ ಪಕ್ಕದಲ್ಲಿರುವ ಬೆಲ್ ಬಟನನ್ನು ಕ್ಲಿಕ್ ಮಾಡಿ. ಸಂಚಿಕೆಯಲ್ಲಿ ಮೊದಲಿಗೆ ಕಾಂತಮ್ಮ ಅವರು ಕುಚಿಕು ಕುಚಿಕು ಅಂತ ಹಾಡು ಹೇಳ್ಕೊಂಡು ಒಳಗಡೆ ಬರ್ತಾರೆ. ಅಷ್ಟರಲ್ಲಿ ವಿಶಾಲಾಕ್ಷಿ ಕೂಡ ಬರ್ತಾರೆ. ಆಗ ಕಾಂತಮ್ಮ ಅವರು, ಏ ವಿಶಾಲಾಕ್ಷಿ, ಎರಡು ಲೋಟ ಕಾಫಿ ಮಾಡ್ಕೊಡು ಅಂತ ಹೇಳ್ತಾರೆ. ಎರಡು ಲೋಟನ ನೀವೇ ಕುಡ್ಬಿಡ್ತೀರಾ ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಇಲ್ಲ ವಿಶಾಲಾಕ್ಷಿ ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಅವರು, ಎರಡು ಲೋಟ ನೀವೇ ಕುಡಿಯಲ್ಲ ಅಂತಂದ್ರೆ, ಹೋ ಒಂದು ಲೋಟ ನಿಮ್ಮ ಯಜಮಾನ್ರಿಗ, ಸರಿ ಆಯ್ತು ಇರಿ ತಗೊಂಬರ್ತೀನಿ ಅಂತ ಹೇಳ್ಬಿಟ್ಟು ಹೋಗೋದಕ್ಕೆ ಅಂತ ಹೋಗ್ತಾರೆ. ಹೇ ವಿಶಾಲಾಕ್ಷಿ, ನಾನು ಯಾವ ಥರ ನನ್ನ ಗಂಡನ ಕಾಫಿ ಕೊಡು, ಅದು ಕೊಡು, ಇದು ಕೊಡು ಅಂತ ಕೇಳಿದ್ದೀನ? ಏನೇ ಇದ್ರೂ ಕೂಡ ಅವರೇ ಮಾಡ್ಕೋಬೇಕು. ಎರಡು ಲೋಟ ಕಾಫಿ ಮತ್ತೆ ಯಾರಿಗೆ ಅಂತ ಹೇಳ್ಬಿಟ್ಟು ಧನಲಕ್ಷ್ಮಿ ಅವರು ಬಂದು ಕೇಳ್ತಾರೆ. ಅದು ನನ್ನ ಫ್ರೆಂಡ್ ಬಂದಿದ್ದಾರೆ ನೋಡು ಅಂತ ಹೇಳ್ತಾರೆ. ಆಗ ಮತ್ತೆ ಧನಲಕ್ಷ್ಮಿ ಇಬ್ರು ಕೂಡ ತಿರುಗಿ ನೋಡ್ತಾರೆ. ಅಲ್ಲಿ ಇಂದ್ರಮ್ಮ ಕೂಡ ಬಂದ್ಬಿಡ್ತಾರೆ. ಇಂದ್ರಮ್ಮನ ನೋಡ್ಬಿಟ್ಟು ಇವರ ನಿಮ್ಮ ಫ್ರೆಂಡ್ ಅತ್ತೆ ಅಂತ ಹೇಳ್ಬಿಟ್ಟು ಧನಲಕ್ಷ್ಮಿ ಕೇಳ್ತಾರೆ. ಹೌದು ಇವರೇ ನನ್ನ ಫ್ರೆಂಡು ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಯಾಕೆ ನಾನು ಕಾಂತಮ್ಮ ಫ್ರೆಂಡ್ ಆಗ್ಬಾರ್ದಾ, ನಿಮ್ಗೇನಾದರೂ ಬೇಜಾರಾಗುತ್ತಾ ಅಥವಾ ಹೊಟ್ಟೆ ಉರಿನಾ ಅಂತ ಹೇಳ್ತಾರೆ. ಅಯ್ಯೋ ಅಯ್ಯೋ ಆ ಥರ ಏನಿಲ್ಲ, ನೀವಿಬ್ರು ಫ್ರೆಂಡ್ ಆಗ್ಬಿಟ್ರೆ ನಮಗೆ ಆನಂದ ಪರಮಾನಂದ ಅಂತ ಹೇಳ್ಬಿಟ್ಟು ವಿಶಾಲಾಕ್ಷಿ ಹೇಳ್ಬಿಡ್ತಾರೆ. ಏ ವಿಶಾಲಾಕ್ಷಿ, ನೀನು ನನಗೆ ಫ್ರೆಂಡ್ ಅಂತ ಹೇಳ್ಬಿಟ್ಟು ಕಾಫಿ ಕೊಡ್ದಿಲ್ಲ ಅಂದರೆ ಪರವಾಗಿಲ್ಲ, ಈ ಮನೆ ಓನರ್ ಅಂತನಾದರೂ ಕಾಫಿ ತಂದು ಕೊಡು ಅಂತ ಹೇಳ್ತಾರೆ. ಆಗ ವಿಶಾಲಾಕ್ಷಿ ಅವರು, ನೋಡಿ ನೀವು ಓನರ್ ಅಂತ ಕಾಫಿ ಕೊಡಲಿಲ್ಲ ಅಂದ್ರೂ ಪರವಾಗಿಲ್ಲ, ಆದರೆ ನಾನು ನಿಮಗೆ ಬೀಗರು ಅಂತನಾದ್ರು ಕಾಫಿ ತಂದು ಕೊಡ್ತೀನಿ ಅಂತ ಹೇಳ್ಬಿಟ್ಟು ಕಾಫಿ ತರೋದಕ್ಕೆ ಅಂತ ಹೋಗ್ಬಿಡ್ತಾರೆ. ಆಗ ಧನಲಕ್ಷ್ಮಿ ಅವರು, ಇದೊಳ್ಳೆ ಹುಚ್ಚು ಸಂತೆ ಆಗ್ಬಿಡ್ತು ಅಂತ ಹೇಳ್ಬಿಟ್ಟು ಮನಸ್ಸಲ್ಲೇ ಬೈಕೊಂಡು ಹೋಗ್ತಾರೆ. ಏನು ನಿನ್ನ ಸೊಸೆಗೆ ತುಂಬಾನೇ ಕೊಬ್ಬನ್ಸುತ್ತೆ, ಏನು ಕಾಂತು ಈ ಥರ ಮಾತಾಡ್ತಾಳೆ ಅಂತ ಹೇಳ್ತಾರೆ. ಅಯ್ಯೋ ಗಂಡ ಜೊತೆಗಿಲ್ವಲ್ಲ ಅದಕ್ಕೆ ಆ ಥರ ಆಡ್ತಾಳೆ, ನೀನೇನು ತಲೆ ಕೆಡ್ಸ್ಕೊಬೇಡ ಬಿಡು ಇಂದ್ರಿಯೋ ಅಂತ ಹೇಳ್ತಾ ಇರ್ತಾರೆ. ಈ ಕಡೆ vijiyambika ಅವರು ರೂಮ್ಗೆ ಬಂದ ತಕ್ಷಣ ಎಲ್ಲ ವಸ್ತುಗಳನ್ನು ಚೆಲ್ಲಾಪಿಲ್ಲಿ ಆಗೋ ಥರ ಕೋಪದಲ್ಲಿ ಎಸಿತಾ ಇರ್ತಾರೆ. ಎಲ್ಲ ಹೋಯ್ತು, ಹಾಳಾಗೋಯ್ತು, ನಾನು ಅಂದ್ಕೊಂಡಿದ್ದೆಲ್ಲಾನು ಕೂಡ ಸರ್ವನಾಶ ಆಗೋಗ್ಬಿಡ್ತು. ಇಷ್ಟು ವರ್ಷ ನಂಬಿಕೆಯನ್ನು ಕೋಟೆನ ಕಟ್ಕೊಂಡ್ಬಂದಿದ್ದೆ, ಅದೆಲ್ಲ ಹಾಳಾಗೋಯ್ತು, ಏನು ಮಾಡಲಿ ಮಾಡಿ, ನಾನು ಏನು ಅಂದ್ಕೊಂಡಿದ್ದೋ ಅದೆಲ್ಲನೂ ಕೂಡ ಎಲ್ಲ ಮುಳುಗೋಯ್ತು, ಏನು ಮಾಡೋದು ಇವಾಗ ಅಂತಾನೆ ಅರ್ಥ ಆಗ್ತಿಲ್ಲ ಅಂತ ಹೇಳ್ಬಿಟ್ಟು ಎಲ್ಲ ವಸ್ತುಗಳನ್ನು ಜೋರ್ ಜೋರಾಗಿ ಎಸಿತಾ ಇರ್ತಾರೆ. ಆಗ ಮದನ್ ಅವರು, ಮಾಮ್ ಸಮಾಧಾನ ಮಾಡ್ಕೊ ಮಾಮ್ ಅಂತ ಹೇಳ್ತಾ ಇರ್ತಾರೆ. ಆಗ vijiyambika ಅವರು, ಏನಂತ ಸಮಾಧಾನ ಮಾಡ್ಕೊಳ್ಳಿ ಮಾಡಿ, ನಾನು ಏನೇ ಒಂದು ಪ್ಲಾನ್ ಮಾಡ್ತಾ ಇದ್ದೆ ಅಂತಂದರೆ ಅದು veeru ನನ್ನ ಮೇಲೆ ಇಟ್ಟಿರೋ ನಂಬಿಕೆಯಿಂದ ಅದೇ ನಾನು ಅಸ್ತ್ರವನ್ನಾಗಿ ಬಳಸ್ಕೊಳ್ತಾ ಇದ್ದೆ. ಆದರೆ ಇವಾಗ ಹೇಗೆ ಆ ನಂಬಿಕೆನ ಮತ್ತೆ ಗಳಿಸ್ಲಿ, ನಾನು ಹೇಗೆ ಈ ಥರ ಎಡುದೆ ಅಂತಲೇ ಗೊತ್ತಾಗಲಿಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಮದನ್ ಅವರು, ಮಾಮ್ ಬರೀ ಹೆಡವಿದ್ದಲ್ಲ ಹೆಡವಿ ಪಾತಾಳಕ್ಕೆ ಬಿದ್ದಿದ್ದೀವಿ ಅಂತ ಹೇಳ್ತಾ ಇರ್ತಾರೆ. ಆಗ vijiyambika ಅವರು ಹಲ್ಲ ಮಾಡಿ, ಈ ಥರ ಆಗಿದೆ, ನಾನು ಹೇಗೆ ಈ ಥರ ಹೆಡವಿದ ಮೇಲೆ ಈ ರೀತಿ ಎಲ್ಲ ಆದಮೇಲೆ ಹೇಗೆ ಅವನ ಕಣ್ಮುಂದೆ ನಾನು ಓಡಾಡ್ಕೊಂಡು ಈ ಮನೆಯಲ್ಲೇ ಇರಲಿ ಅಂತ ತುಂಬಾ ಟೆನ್ಷನ್ ಮಾಡಿಕೊಂಡು ಎಲ್ಲ ವಸ್ತುಗಳನ್ನು ಎಸಿತಾ ಇರ್ತಾರೆ. ಅಷ್ಟರಲ್ಲಿ ಶ್ರಾವಣಿಯವರು ಚಿಟಿಕೆ ಹೊಡ್ಕೊಂಡು ಬರ್ತಾರೆ. ಆಗ vijiyambika ಮತ್ತು ಮದನ್ ಇಬ್ಬರು ಕೂಡ ಸಡನ್ ಆಗಿ ಭಯ ಪಡ್ಕೊಂಡು ಎದ್ದು ನಿಂತ್ಕೊಂಡ್ಬಿಡ್ತಾರೆ. ಆಗ ಶ್ರಾವಣಿ ಅವರು ಬಂದ್ಬಿಟ್ಟು, ಏನು vijiyambika ತುಂಬಾನೇ ಭಯ ಆಗ್ತಿದ್ಯಾ, ಗಡಗಡ ನಡಬೇಕು ಅಂತ ಅನಿಸ್ತಾ ಇದೆಯಾ ಅಂತ ಹೇಳ್ತಾರೆ. ಆಗ ವಿಜಯಾಂಬಿಕಾಗೆ ಕೋಪ ಬರುತ್ತೆ. ಮದನ್ ಅವರು ತುಂಬ ಕೋಪ ಮಾಡಿಕೊಂಡು ಶ್ರಾವಣಿ ಅವ್ರಿಗೆ ಹೊಡೆಯೋದಕ್ಕೆ ಅಂತ ಹೋಗ್ತಾರೆ. ಅಷ್ಟರಲ್ಲಿ ಸುಬ್ಬು ಬಂದ್ಬಿಟ್ಟು, ಹೇಯ್ ನನ್ನ ಹೆಂಡತಿಗೆ ಹೊಡಿತೀಯ ನೀನು ಅಂತ ಹೇಳ್ಬಿಟ್ಟು ಮದನ್ ಅವ್ರಿಗೆ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ಆಗ vijiyambika ಅವರು, ಹೇ ಸುಬ್ಬು, ನನ್ನ ಮಗನ್ನ ನನ್ನ ಕಣ್ಣು ಮುಂದೆ ನನ್ನ ಮಗಂಗೆ ಹೊಡಿತೀಯ ನೀನು ಅಂತ ಹೇಳ್ಬಿಟ್ಟು ಸುಬ್ಬುಗೆ ಅಂತ ಹೊಡೆಯೋಕೆ ಹೋಗ್ತಾರೆ. ಆಗ ಶ್ರಾವಣಿ ಅವರು ವಿಜಯಾಂಬಿಕನ ತಡೆದ್ಬಿಟ್ಟು ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ನನ್ನ ಗಂಡಂಗೆ ನನ್ನ ಕಣ್ಮುಂದೆನ ಹೊಡೆಯೋದಕ್ಕೆ ಹೋಗ್ತಿಯಲ್ಲ, ಎಷ್ಟು ಧೈರ್ಯ ನಿನಗೆ ಅಂತ ಹೇಳ್ಬಿಟ್ಟು ಮತ್ತೆ ಕಪಾಳಕ್ಕೆ ಬಾರಿಸ್ಬಿಡ್ತಾರೆ. ಆಗ vijiyambika ಸೈಲೆಂಟ್ ಆಗ್ಬಿಡ್ತಾರೆ. ಇಬ್ರು ಕೂಡ ತುಂಬಾನೇ ಭಯ ಪಡ್ಕೊಳ್ತಾ ಇರ್ತಾರೆ. ಆಗ ಶ್ರಾವಣಿಯವರು, ಇಷ್ಟು ದಿನ ನಮ್ಮ ಅಪ್ಪನ ನಂಬಿಕೆನ ಅಸ್ತ್ರವನ್ನಾಗಿ ಬಳಸ್ಕೊಂಡು ನೀನು ನಮ್ಮ ಅಪ್ಪನ ಬೆನ್ನಿಗೆ ಚೂರಿ ಹಾಕ್ಬಿಟ್ಟೆ ಅಲ್ಲ, ಆದರೆ ಅದೇ ಚೂರಿ ಇವಾಗ ನಿನಗೆ ಬಂದು ತಗ್ಲಿದೆ. ಇದೇ ಫಸ್ಟ್ ಆ್ಯಂಡ್ ಲಾಸ್ಟ್, ಮತ್ತೆ ಇದೇ ಥರ ಮಾಡಿದ್ರೆ ನಾನು ಮಾತ್ರ ಸುಮ್ಮನೆ ಇರಲ್ಲ. ಈ ಶ್ರಾವಣಿ ಮತ್ತು subramhanya ಅನ್ನೋದು ಒಂದು ಬ್ರಾಂಡ್ ಇದ್ದಾಗೆ ಯಾವುದೇ ಕಾರಣಕ್ಕೂ ನಾವು ಸೋಲೋ ಮಾತೇ ಇಲ್ಲ ಅಂತ ಹೇಳ್ತಾ ಇರ್ತಾರೆ. ಆಗ ಸುಬ್ಬವರು, ಹೌದು, ನಾವು ನಂಬಿರೋ ದೇವ್ರುಗಳು ನಮ್ಮ ಜೊತೆ ಇರೋದಕ್ಕೇನೆ ನಾವು ಯಾವುದೇ ಕಾರಣಕ್ಕೂ ಸೋಲೋದಿಲ್ಲ, ಏನೇ ಬಂದರೂ ಕೂಡ ನಾವು ಗೆದ್ದು ಬರ್ತೀವಿ ಅಂತ ಹೇಳ್ತಾ ಇರ್ತಾರೆ. ಆಗ ಶ್ರಾವಣಿಯವರು, ನೋಡು, ಏನೋ ಬೇಡ್ಕೊಂಡೆ ಅಂತ ಈ ಮನೆಯಲ್ಲಿ ಇರೋದಕ್ಕೆ ನಿನಗೆ ಪರ್ಮಿಷನ್ ಸಿಕ್ಕಿದೆ, ಇದೇ ಥರ ಮತ್ತೆ ಏನಾದರೂ ಬಾಲ ಬಿಚ್ಚಿದ್ರೆ ಈ ಮನೆಯಲ್ಲ ನೀನು ಭೂಮಿ ಮೇಲೆ ಎಲ್ಲೇ ಇದ್ರೂ ಕೂಡ ನಿನ್ನ ಮಾತ್ರ ನೆಮ್ಮದಿಯಾಗಿರೋದಕ್ಕೆ ಬಿಡೋದಿಲ್ಲ, ಹುಷಾರ್ ಅಂತ ಹೇಳ್ಬಿಟ್ಟು ವಾರ್ನಿಂಗ್ ಕೊಡ್ತಾರೆ. ಜೊತೆಗೆ ನೀನು ನನ್ನ ಕಣ್ಮುಂದೆ ನಮ್ಮೆದುರಿಗೆ ತಲೆ ತಗ್ಗಿಸ್ಕೊಂಡಿರ್ಬೇಕು, ಜಾಸ್ತಿ ಬಾಲ ಬಿಚ್ಚಿದ್ರೆ ಗೊತ್ತಲ್ಲ ಅಂತ ಹೇಳಿ. ಈ ಕಡೆ ಇಂದ್ರಮ್ಮ ಮತ್ತೆ ಕಾಂತಮ್ಮ ಇಬ್ರು ಕೂಡ ಕಾಫಿ ಕುಡ್ಕೊಂಡು ಮಾತಾಡ್ಕೊಂಡು ನಿಂತಿರ್ತಾರೆ. ಆಗ ಇಂದ್ರಮ್ಮ ಅವ್ರಿಗೆ ಏನೇ ಹೇಳೇ ಕಾಂತು, ನನ್ನ ಮಗಳು ಬಾಳ್ನ ಹಾಳು ಮಾಡಿದ್ರಲ್ಲ ಈ ಶ್ರಾವಣಿ ಮತ್ತೆ ಸುಬ್ಬು, ಯಾವುದೇ ಕಾರಣಕ್ಕೂ ನೆಮ್ಮದಿಯಾಗಿರ್ಬಾರ್ದು. ಅಷ್ಟೇ ಅಲ್ಲದೆ ಈ ಶ್ರಾವಣಿ ನನ್ನ ಮಗನ ತಲೆ ಕೆಡಿಸ್ಬಿಟ್ಟು ಈ ಮನೆಯ ಮಗಳನ್ನ ಅವನಿಗೆ ಗಂಟಾಕ್ಬಿಟ್ಲು, ಅದನ್ನು ಕೂಡ ಹಾಳು ಮಾಡ್ಬಿಟ್ಲು. ನನಗಂತೂ ಹೊಟ್ಟೆ ಉರಿತೈತೆ, ನಾನು ಸೇಡ್ ತೀರ್ಸ್ಕೊಳೋಣ ಇವ್ರ ವಿರುದ್ಧ ಅಂತಂದ್ರೆ ನನ್ನ ಮಗಳೇ ನನ್ನ ವಿರುದ್ಧ ನಿಂತಿದ್ದಾಳೆ, ಏನು ಮಾಡಲಿ ಅಂತ ಹೇಳ್ತಾ ಇರ್ತಾರೆ. ಆಗ ಕಾಂತಮ್ಮರು, ಹೋಗ್ಲಿ ಬಿಡೆ ಹಿಂದ್ರು, ಅದಿನ್ನೂ ಎಳ್ಸೋ, ಏನು ಗೊತ್ತಾಗೋದಿಲ್ಲ, ನಾನು ನಿನ್ನ ಜೊತೆ ಇದ್ದೀನಲ್ಲ, ಇನ್ನು ಮುಂದೆ ಎಲ್ಲನೂ ಕೂಡ ನೋಡ್ಕೊಳ್ಳೋಣ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ನಾನು ಈ ಮನೆ ವಿರುದ್ಧ ಸೇಡ್ ತೀರ್ಸ್ಕೋಬೇಕು, ನಿಜವಾಗ್ಲೂ ಇವ್ರಿಗೆ ಹೊಟ್ಟೆ ಉರಿಸ್ಬೇಕು ಅಂತ ಹೇಳ್ತಾ ಇರ್ತಾರೆ. ಆಗ ಕಾಂತಮ್ಮವರು, ನೋಡೆ ಹಿಂದ್ರು, ನೀನು ಆ ಮನೆಯಲ್ಲಿದ್ದು ಇವ್ರ ಮನೆಯಲ್ಲಿ ಕೆಂಡ ಕಾರ್ತಿ ಅಂದರೆ ಅದು ಸಾಧ್ಯ ಇಲ್ಲ, ಆದರೆ ನಾನು ಇಲ್ಲಿ ಇದ್ದೀನಲ್ಲ, ನೀನು ಒಂದು ಮಾತು ಹೇಳು, ನಾನು ಬೆಂಕಿನೇ ಹಚ್ಬಿಡ್ತೀನಿ ಅಂತ ಹೇಳ್ತಾರೆ. ಆಗ ಇಂದ್ರಮ್ಮ ಅವರು, ಹೌದು ಕಾಂತು, ಬೆಂಕಿ ಹಚ್ಚಿದ್ರೆ ಆ ಬೆಂಕಿನಲ್ಲಿ ಇವರೆಲ್ಲ ಹೊತ್ಕೊಂಡು ಹುರಿದು ಸುಟ್ಟೋಗ್ಬಿಡ್ಬೇಕು ಅಂತ ಹೇಳ್ತಾ ಇರ್ತಾರೆ. ಒಂದ್ ಕಡೆ ಕಾಂತಮ್ಮನ ಗಂಡ ಏನ್ ಮಾತಾಡಿದ್ದಾರೆ ಇವರು ಅಂತ ಮನೆಯಲ್ಲೇ ನಿಂತ್ಕೊಂಡು ಕೇಳಿಸ್ಕೊಳ್ತಾ ಇರ್ತಾರೆ. ನಮ್ಮ ಕಾಂತು ಯಾವುದೇ ಕಾರಣಕ್ಕೂ ದುಡ್ಡಿಲ್ಲದೆ ಏನೂ ಪ್ಲಾನ್ ಮಾಡೋಲ್ಲ, ಇವರಿಬ್ರು ಏನೋ ಪ್ಲಾನ್ ಮಾಡ್ತಿದಾರಲ್ಲ, ಏನ್ ಮಾಡ್ತಿರ್ಬೋದು ಅಂತ ಯೋಚನೆ ಮಾಡ್ಕೊಂಡು ಇಣ್ಕಿ ಇಣ್ಕಿ ನೋಡ್ತಾ ಇರ್ತಾರೆ. ಆಗ ಇಂದ್ರಮ್ಮ ಅವರು ಅದನ್ನೆಲ್ಲ ಗಮನಿಸ್ಬಿಟ್ಟು, ನೋಡು ಕಾಂತು, ನಾನೊಂದು ಮಾತು ಹೇಳ್ತೀನಿ, ತಪ್ಪಾಗಿ ತಿಳ್ಕೊಬೇಡ, ಅಲ್ಲ ನಿನ್ ಗಂಡ ಅವಾಗಿಂದ ನನ್ನ ನೋಡೇ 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 ನೋಡ್ತಿದ್ದಾನೆ, ಏನ್ ಮಾಡ್ಲಿ ಅಂತ ಹೇಳ್ತಾ ಇರ್ತಾರೆ. ಇನ್ನು ನನ್ನ ಗಂಡ ನೋಡ್ತಾನ, ಇರೋ ಒಂದ್ ನಿಮಿಷ ಅಂತ ಹೇಳ್ಬಿಟ್ಟು ತನ್ನ ಗಂಡನ್ನ ಕರ್ಕೊಂಬರ್ತಾರೆ. ಅಲ್ಲ ಹಿಂದ್ರು, ನಿನಗೆ ಸ್ವಲ್ಪನಾದ್ರು ಗೊತ್ತಿದ್ಯಾ, ಯಾವ ಚಪ್ಪಲಿನ ಯಾವ ಕಾಲಿಗೆ ಹಾಕೋಬೇಕು ಅಂತಾನೆ ಗೊತ್ತಾಗಲ್ಲ ಈ ಮುಸುಡಿಗೆ, ಅಂಥದ್ರಲ್ಲಿ ನಿನ್ನ ನೋಡ್ತಾನ ಹೇಳು, ಇವನು ನಾವೇನ್ ಪ್ಲಾನ್ ಮಾಡ್ತಿದೀವಿ, ಏನ್ ಮಾತನ್ನ ಮಾತಾಡ್ತಿದೀವಿ ಅಂತ ಕೇಳಿಸ್ಕೊಳ್ತಾ ಇದ್ದಾನೆ, ನಮ್ ಜೊತೆಗೆ ಇದ್ಕೊಂಡು ನಮಗೂ ಕೂಡ ಹೆಲ್ಪ್ ಮಾಡ್ತಾನೆ ನನ್ನ ಗಂಡ ಅಂತ ಹೇಳ್ತಾ ಇರ್ತಾರೆ. ಓ ಹೌದಾ ಅಂತ ಹೇಳ್ತಾ ಖುಷಿ ಪಡ್ತಾ ಇರ್ತಾರೆ. ಜೊತೆಗೆ ವಿಶಾಲಾಕ್ಷಿ ಮತ್ತೆ ಧನಲಕ್ಷ್ಮಿ ಕೂಡ ಬಂದ್ಬಿಡ್ತಾರೆ. ಆಗ ಇಂದ್ರಮ್ಮ ಮತ್ತೆ ಕಾಂತಮ್ಮ ಕೂಡ ಇಬ್ರು ಅಲ್ಲಿಗೆ ಬರ್ತಾರೆ. ಸರಿ ಆಯ್ತು, ನಾನು ಹೋಗ್ಬರ್ತೀನಿ ಅಂತ ಹೇಳ್ತಾ ಇರ್ತಾರೆ. ಆಗ ಅವರಿಬ್ರನ್ನ ನೋಡ್ಬಿಟ್ಟು ನನ್ಗೆ ಯಾಕೋ ನಂಬೋದಿಕ್ಕೆ ಆಗ್ತಾ ಇಲ್ಲ ಅಂತ ವಿಶಾಲಾಕ್ಷಿ ಹೇಳ್ತಾ ಇರ್ತಾರೆ. ಆಗ ಇಂದ್ರಮ್ಮ ಅವರು ಅಯ್ಯೋ ಹೊಟ್ಟೆ ಉರ್ಕೊಳ್ತಾ ಇರ್ತಾರೆ ಅಂತ ಹೇಳ್ತಾ ಇರ್ತಾರೆ. ಆಗ ಕಾಂತಮ್ಮ ಅವರು ಅಯ್ಯೋ ಅವ್ರು ಇರೋದೇ ಹೊಟ್ಟೆ ಉರ್ಕೊಳಕಲ್ವಾ, ಇರ್ಲಿ ಬಿಡು ಕುಚಿಕ್ಕು, ನಾನಿನ್ನ ಕಳ್ಸ್ಕೊಡೋದಕ್ಕೆ ಬರ್ತೀನಿ ಅಂತ ಹೇಳ್ಬಿಟ್ಟು ಒಂದು ಹಗ್ ಮಾಡಿ ಇಂದ್ರಮ್ಮ ಅವ್ರನ್ನ ಅಲ್ಲಿಂದ ಕರ್ಕೊಂಡು ಹೋಗ್ತಾರೆ. ಏನೋ ಎಡವಟ್ಟಾಗಿದೆ, ಇವರು ಈ ತರ ಇದ್ದವ್ರು ಈ ರೀತಿ ಆಗೋದಕ್ಕೆ ಹೇಗೆ ಸಾಧ್ಯ ಅಂತ ವಿಶಾಲಾಕ್ಷಿ ಹೇಳ್ತಾ ಇರ್ತಾರೆ. ಹೌದಮ್ಮ, ಏನೋ ಎಡವಟ್ಟಾಗಿದೆ ಅಂತ ಹೇಳ್ತಾ ಇರ್ತಾರೆ. ಆಗ ವಿಶಾಲಾಕ್ಷಿ ಅವರು ಬೇಸಿಗೆಗಾಲದಲ್ಲಿ ಮಳೆ ಬರ್ತಾ ಇದೆ ಅಂತಂದ್ರೆ ನಿಜವಾಗ್ಲೂ ನಾನು ನಂಬೋದಕ್ಕಾಗ್ತಿಲ್ಲ, ತುಂಬಾನೇ ಭಯ ಆಗ್ತಾ ಇದೆ ಅಂತ ಹೇಳ್ತಾರೆ. ಆಗ ಧನಲಕ್ಷ್ಮಿ ಅವರು ಹೌದಮ್ಮ, ಈ ಇಂದ್ರಮ್ಮ ಅಷ್ಟು ಸುಡ್ತಾ ಇದ್ದವರು ಇವಾಗ ಐಸ್ ಕ್ಯಾಂಡಿ ತರ ಐಸ್ ಆಗ್ಬಿಟ್ಟಿದ್ದಾರೆ ಕಾಂತಮ್ಮನ ಜೊತೆ ಅಂತಂದ್ರೆ ಏನೋ ಇದೆ ಅಂತ ಹೇಳ್ಬಿಟ್ಟು ಯೋಚನೆ ಮಾಡ್ಕೊಂಡು ನಿಂತಿರ್ತಾರೆ. ಆಗ ಇಂದ್ರಮ್ಮ ಮತ್ತೆ ಕಾಂತಮ್ಮ ಇಬ್ರು ಕೂಡ ಹೊರಗಡೆ ಬಂದು ನಿಂತ್ಕೊಂಡು ಮಾತಾಡ್ಕೊಳ್ತಾ ಇರ್ತಾರೆ. ಅಷ್ಟರಲ್ಲಿ vijiyambika ಕೂಡ ಫೋನ್ ಮಾಡ್ತಾರೆ. ಯಾರು ಕಾಂತು ಅಂತ ಕೇಳ್ತಾರೆ. ಯಾರು ಅಂದರೆ ಆ ಮೇಡಮ್ ಅವರು ಅಂತ ಹೇಳಿ ಮಾತಾಡ್ತಾರೆ. vijiyambika ಮೇಡಮ್ಮ, ಹೌದಾ ಸರಿ ಮಾತಾಡು ಅಂತ ಹೇಳ್ತಾರೆ. ಆಗ vijiyambika ಅವರು, ಏ ಕಾಂತಮ್ಮ ಏನು ಮಾಡ್ತಿದ್ಯಾ ನೀನು ಅಂತ ಹೇಳ್ತಾರೆ. ಆಗ ಕಾಂತಮ್ಮ ಅವರು, ಅಲ್ಲ ಮೇಡಮ್ ಅವರೇ, ಯಾಕೆ ಈ ಥರ ಕೋಪ ಮಾಡ್ಕೊಳ್ತಾ ಇದ್ದೀರಾ? ಸಿಟ್ಟು ಮಾಡ್ಕೊಳ್ಳೋದು ಮತ್ತು ಸಿಹಿ ತಿನ್ನೋದು ಮನುಷ್ಯನ ಆರೋಗ್ಯಕ್ಕೆ ಎರಡೂ ಕೂಡ ಒಳ್ಳೇದಲ್ಲ ಅಂತ ಹೇಳ್ತಾ ಇರ್ತಾರೆ. ಅಲ್ಲ ನೀನು ಏನು ಮಾಡ್ತೀಯ, ಎಲ್ಲನೂ ಕೂಡ ನಾನು ಅಂದ್ಕೊಂಡಾಗೆ ಆಗಬೇಕು, ನಾನು ಅಂದ್ಕೊಂಡಾಗೆ ನಡಿಬೇಕು ಅಂತ ಹೇಳ್ತಾ ಇರ್ತಾರೆ. ಅಲ್ಲ ಮೇಡಮ್ ಅವರೇ, ಏನು ಮಾಡಬೇಕು ಅಂತ ಹೇಳಿ, ನೀವು ಹೇಳಿದ್ನ ಮಾಡೋದಕ್ಕೆ ತಾನೇ ನಾವಿರೋದು ಅಂತ ಹೇಳ್ತಾರೆ. ಆಗ vijiyambika ಅವರು, ಆ ಶ್ರಾವಣಿ ಮತ್ತು ಸುಬ್ಬು ಯಾವುದೇ ಕಾರಣಕ್ಕೂ ಒಂದು ಕ್ಷಣನೂ ನೆಮ್ಮದಿಯಾಗಿರ್ಬಾರ್ದು, ಕ್ಷಣ ಕ್ಷಣನೂ ಹೆಜ್ಜೆ ಹೆಜ್ಜೆಗೂ ಕೂಡ ನರಳ್ತಾ ಇರಬೇಕು, ಆ ರೀತಿ ಮಾಡಬೇಕು ಅಂತ ಹೇಳ್ತಾ ಇರ್ತಾರೆ. ಅವರು ಹೌದು ಮೇಡಮ್ ಅವರೇ, ನೀವು ಹೇಳಿರೋ ಕೆಲಸದಲ್ಲಿ ನಾವು ತೊಡಗಿದ್ದೀವಿ, ಅದನ್ನೇ ನಾವು ಶುರು ಮಾಡಬೇಕು ಅಂತ ಕೂಡ ಅಂದ್ಕೊಂಡಿದ್ದೀವಿ ಅಂತ ಹೇಳ್ತಾರೆ. ಆಗ vijiyambika ಅವರು, ನೋಡು ಕಾಂತಮ್ಮ, ಏನು ಮಾಡ್ತೀಯೋ ನನಗೆ ಗೊತ್ತಿಲ್ಲ, ಆದರೆ ಅವರು ಯಾವುದೇ ಕಾರಣಕ್ಕೂ ಕೂಡ ನೆಮ್ಮದಿಯಾಗಿರ್ಬಾರ್ದು ಅಂತ ಹೇಳ್ತಾರೆ. ಆಗ ಕಾಂತಮ್ಮವರು, ನೋಡಿ ಮೇಡಮ್ ಅವರೇ, ನಮ್ಮ ಜೊತೆಗೆ ಒಬ್ಬರು ಪಾರ್ಟ್ನರ್ ಕೂಡ ಎಂಟ್ರಿ ಆಗಿದ್ದಾರೆ ಅಂತ ಹೇಳ್ತಾರೆ. ಯಾರು ಅಂತ ಕೇಳಿದಾಗ ಇಂದ್ರಮ್ಮ ಅವ್ರು ಕೂಡ ನಮ್ಮ ಜೊತೆ ಆಗಿದ್ದಾರೆ. ಆ ಮನೆಯಲ್ಲಿ ಬೆಂಕಿ ಹಚ್ಬೇಕು ಅಂತ ಹೇಳಿದ್ರಿ ಅಲ್ವಾ, ಆ ಮನೆಯಲ್ಲಿ ನೆಮ್ಮದಿ ಹೋಯ್ತು ಅಂದರೆ ಇಲ್ಲಿ ಕಾರ್ತಿಕೇಯ ಒದ್ದಾಡ್ತಾನೆ, ಆ ರೀತಿ ಮಾಡೋದಕ್ಕೆ ನಾವಿಬ್ಬರು ರೆಡಿಯಾಗಿದ್ದೀವಿ, ನೀವೇನು ಟೆನ್ಷನ್ ಮಾಡ್ಕೊಂಬೇಡಿ ಮೇಡಮ್ ಅವರೇ, ನಮ್ಗೇನಂದರೆ ಇವಾಗ ಮೊಬೈಲ್ಗೆ ಮೆಸೇಜ್ ಬರ್ತಾ ಇರಬೇಕು ಅಷ್ಟೇ ಅಂತ ಹೇಳ್ತಾರೆ. ಆಗ vijiyambika ಅವರು, ನಾನು ಹೇಳಿದ ಕೆಲಸನ ಮಾಡು, ನಿನ್ಗೆ ಎಷ್ಟು ದುಡ್ಡು ಬೇಕೋ ಅದು ಸಿಗುತ್ತೆ ಅಂತ ಹೇಳ್ಬಿಟ್ಟು ಫೋನ್ನ ಇಡ್ತಾರೆ. ಆ ಕಡೆ ಶ್ರಾವಣಿ ಮತ್ತು ಸುಬ್ಬು ಇಬ್ಬರು ಕೂಡ ಮನೆಗೆ ಹೊರಟಿರ್ತಾರೆ. ಆಗ ಶ್ರಾವಣಿ ಅವ್ರನ್ನ ಕೂರಿಸ್ಬಿಟ್ಟು ಶ್ರಾವಣಿ ಅವ್ರಿಗೆ ಕುಂಕುಮ, ಅರಿಶಿನ ಮತ್ತು ಹೂವು, ಮಡ್ಲಕ್ಕಿ ಎಲ್ಲನೂ ಕೂಡ ಕೊಡ್ತಾ ಇರ್ತಾರೆ. ಆಗ ವೀರೇಂದ್ರ ಅವರು, ಬನ್ನಿ ನೀವು ಕೂಡ ಅಕ್ಷತೆ ಹಾಕಿ ಬನ್ನಿ ಜಾನಕಿ ಅವರೇ, ನೀವು ತುಂಬಾನೇ ಕಷ್ಟನ ಅನುಭವಿಸಿದ್ದೀರಾ, ಜೊತೆಗೆ ಜೀವನದ ಅನುಭವಗಳನ್ನು ಕೂಡ ಪಡೆದಿದ್ದೀರಾ, ಅದಕ್ಕೆ ನಿಮ್ಮ ಆಶೀರ್ವಾದನೂ ಕೂಡ ಶ್ರಾವಣಿಗಿರ್ಲಿ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು ಕೂಡ ಶ್ರಾವಣಿ ಅವರಿಗೆ ಕುಂಕುಮ, ಅರಿಶಿನ ಎಲ್ಲನೂ ಇಟ್ಬಿಟ್ಟು ಆಶೀರ್ವಾದನ ಮಾಡಿ ಅಕ್ಷತೆ ಕಾಳನ್ನು ಕೂಡ ಹಾಕ್ತಾರೆ. ಆಗ ಶ್ರಾವಣಿಯು ಕೂಡ ತುಂಬಾನೇ ಖುಷಿಯಾಗುತ್ತೆ. ಇದನ್ನೆಲ್ಲ ನೋಡ್ಬಿಟ್ಟು ಸುಬ್ಬ ಅವರು, ನೋಡಿ ಸರ್, ಹೇಗೆಲ್ಲ ತಾಯಿ ಮತ್ತು ಮಗಳು ಇಬ್ಬರು ಕೂಡ ಗೊತ್ತಿದ್ದೋ ಗೊತ್ತಿಲ್ಲದೇನೋ ಒಂದಾಗ್ತಾ ಇದ್ದಾರೆ, ಮಗಳಿಗೆ ತಾಯಿನೇ ಬಂದು ಆಶೀರ್ವಾದ ಮಾಡಲಿ ಅಂತ ತನ್ನ ಗಂಡನೇ ಹೇಳ್ತಾ ಇದ್ದಾರೆ, ಹೇಗಿದೆ ಸರ್ ಅಂತ ಹೇಳ್ಬಿಟ್ಟು ಸುಬ್ಬು ಅವರು ಸುರೇಂದ್ರ ಅವ್ರಿಗೆ ಹೇಳ್ತಾ ಇರ್ತಾರೆ. ಆಗ ಸುರೇಂದ್ರ ಅವರು, ಹೌದು ಸುಬ್ಬು, ನಾನು ಈ ದಿನಕ್ಕೋಸ್ಕರ ಎಷ್ಟು ದಿನದಿಂದ ಕಾಯ್ತಾ ಇದ್ದೆ, ನಿಜವಾಗ್ಲೂ ನನಗೆ ತುಂಬಾನೇ ಖುಷಿ ಆಗ್ತಿದೆ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, ನೋಡಮ್ಮ, ನೀವು ಅಂದ್ಕೊಂಡಿರೋದೆಲ್ಲ ಆಗಲಿ, ನೀವೇನೆಲ್ಲ ಅಂದ್ಕೊಂಡಿದ್ದೀರೋ, ನೀವೇನೆಲ್ಲ ಬಯಸ್ತಾ ಇದ್ದೀರೋ ಅದೆಲ್ಲನೂ ಕೂಡ ನಿಮಗೆ ಸಿಗಲಿ ಅಂತ ಹೇಳ್ಬಿಟ್ಟು ಆಶೀರ್ವಾದ ಮಾಡ್ತಾರೆ. ನಂತರ ವೀರೇಂದ್ರ ಅವರು ನಡೆದಿರೋ ಘಟನೆ ಬಗ್ಗೆ ಯೋಚನೆ ಮಾಡಿಕೊಂಡು ಆ ಕಡೆಯಿಂದ ಈ ಕಡೆಗೆ ಓಡಾಡ್ತಾ ಇರ್ತಾರೆ. ಅಷ್ಟರಲ್ಲಿ ನಂದಿನಿ ಅವರು ಕಾಫಿನ ತೊಗೊಂಡು ಬರ್ತಾರೆ. ಯಾಕೆ ಸರ್ ಬೇಜಾರಲ್ಲಿದ್ದೀರಾ ಅಂತ ಹೇಳ್ತಾರೆ. ನಾವು ನಂಬ್ದವರೇ ನಮಗೆ ಮೋಸ ಮಾಡಿದ್ರೆ ನಾವು ಯಾರನ್ನ ನಂಬಬೇಕು ಅನ್ನೋದು ಗೊತ್ತಾಗೋದಿಲ್ಲ, ನಂಬಿಕೆ ಅನ್ನೋದೇ ಸತ್ತೋಗ್ಬಿಡುತ್ತೆ ಅಂತ ಹೇಳ್ತಾರೆ. ಆಗ ನಂದಿನಿ ಅವರು, ನನಗೆ ಎಲ್ಲನೂ ಕೂಡ ಅರ್ಥ ಆಗುತ್ತೆ ಸರ್, ನಾವು ಯಾರನ್ನ ನಂಬ್ತೀವೋ ಅವ್ರು ಏನೇ ಹೇಳಿದ್ರು ಕೂಡ ನಂಬೋದಕ್ಕೆ ಶುರು ಮಾಡಿಬಿಡ್ತೀವಿ, ಅವ್ರು ಹೇಳಿದ್ದೆಲ್ಲ ಸುಳ್ಳು ಅಂತ ಗೊತ್ತಾದ್ಮೇಲೆ ಅವರು ಈ ಹಿಂದೆ ಏನೆಲ್ಲ ಹೇಳಿರ್ತಾರೋ ಅದ್ರ ಬಗ್ಗೆನೂ ಕೂಡ ನಾವು ಯೋಚನೆ ಮಾಡಬೇಕಾಗುತ್ತೆ ಸರ್ ಅಂತ ಹೇಳ್ಬಿಟ್ಟು ಅಲ್ಲಿಂದ ಕಾಫಿನ ಕೊಟ್ಬಿಟ್ಟು ಹೊರಗಡೆ ನಿಂತ್ಕೊಂಡು ವೀರೇಂದ್ರ ಅವರು ಏನು ಯೋಚನೆ ಮಾಡ್ಬೋದು ಅಂತ ನೋಡ್ತಾ ಇರ್ತಾರೆ. ಆಗ ವೀರೇಂದ್ರ ಅವರು ಒಂದು ಕ್ಷಣ vijiyambika ಅವರು ಶ್ರಾವಣಿ ನಿನ್ನ ಮಗಳಲ್ಲ, ನಿನ್ನ ರಕ್ತನೇ ಅಲ್ಲ ಅಂತ ಹೇಳಿರೋದನ್ನ ನೆನಪು ಮಾಡ್ಕೊಳ್ತಾರೆ. ಹಾಗಾದ್ರೆ ಶ್ರಾವಣಿ ನನ್ನ ಮಗಳೇನಾ, ಏನು ಅಂತಾನೆ ಅರ್ಥ ಆಗ್ತಿಲ್ಲವಲ್ಲ ಅಂತ ಯೋಚನೆ ಮಾಡ್ಕೊಂಡು ನಿಂತ್ಬಿಡ್ತಾರೆ. ಅದನ್ನ ನಂದಿನಿ ಅವರು ಕೂಡ ಡೀಪಾಗಿ ಗಮನಿಸ್ತಾ ಇರ್ತಾರೆ. ಕೊನೆಗೂ ಕೂಡ ಶ್ರಾವಣಿ ತನ್ನ ಮಗಳು ಅನ್ನೋದು ಗೊತ್ತಾಗೋ ಸತ್ಯ ಹತ್ರ ಬಂದಿದೆ. ಇದಾಗಿತ್ತು ಈ ಸಂಚಿಕೆ. ನಮ್ಮ ವಿಡಿಯೋ ನಮಗೆ ಇಷ್ಟ ಆಗಿದ್ದಲ್ಲಿ ಒಂದು ಲೈಕ್ ಮಾಡಿ, ಮುಂದಿನ ವಿಡಿಯೋಗಳಿಗಾಗಿ ನಮ್ಮ ಚಾನಲನ್ನು ಸಬ್ಸ್ಕ್ರೈಬ್ ಮಾಡಿ ಮತ್ತು ಸಪೋರ್ಟ್ ಮಾಡಿ. Thank you.